ನಮಸ್ಕಾರ. ಕರಾವಳಿ ಸ್ಪೆಷಲ್ bonda soup ಮಾಡೋದು ಹೇಗಂತ ನೋಡುವ. ಮೊದಲಿಗೆ ಸೂಪ್ ಮಾಡೋದನ್ನು ನೋಡುವ. ಅದಕ್ಕೆ ಹೆಸರುಬೇಳೆ ಒಂದು ಕಪ್ ತೊಳೆದು ಅದರ ಜೊತೆಗೆ ನಾಲ್ಕು ಹಸಿಮೆಣಸು ಹಾಕಿ ಕುಕ್ಕರ್ನಲ್ಲಿ ಬೇಯಿಸ್ಕೊಳ್ಬೇಕು. ಬೇಳೆ ಬೇಯುವಾಗ ಹೊರಗೆ ಸಿಡಿಬಾರ್ದು ಅಂತ ಒಂದು ಚಮಚ ಎಣ್ಣೆನೂ ಸೇರಿಸಿದೆ. ಈಗ ಒಗ್ಗರಣೆ ಮಾಡಿಕೊಳ್ಳೋದು. ಅದಕ್ಕೆ ಜೀರಿಗೆ, ಕರಿಬೇವು, ಒಂಚೂರು ಇಂಗು ಮತ್ತು ಶುಂಠಿ ತುರಿದು ಹಾಕಿದ್ದೇನೆ. ಇದಕ್ಕೆ ಬೆಂದ ಬೇಳೆಯನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕುದಿಸಬೇಕು. ಒಂದು ಅರ್ಧ ಚಮಚ ಅರಿಶಿಣ ಪುಡಿನ ಹಾಕಬೇಕು. ಬಣ್ಣ ಚೆನ್ನಾಗಿ ಬರ್ತದೆ ಅರಿಶಿಣ ಆಗಿ. ಬೇಳೆನ ಸರಿಯಾಗಿ ಸೌಟಲ್ಲಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಸರಿಯಾಗಿ ಕುದಿಯುವ ಶುರುವಾದ್ರ ಮೇಲೆ ಒಲೆ ಆಫ್ ಮಾಡಿಕೊಂಡು ಲಿಂಬೆ ರಸನ್ನು ಹಾಕಬೇಕು. ಈಗ ಸೂಪ್ ರೆಡಿ ಆಯಿತು. ಈಗ ಕಾಯಿ ಚಟ್ನಿ ಮಾಡಿಟ್ಕೊಳ್ಳುವ. ತೆಂಗಿನಕಾಯಿ ತುರಿ, ಹಸಿಮೆಣಸು, ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಪುಟಾಣಿ ಬೇಳೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನುಣ್ಣಗೆ ರುಬ್ಬಿ ಇಟ್ಕೊಂಡು ಮೇಲಿಂದ ಒಂದು ಒಗ್ಗರಣೆ ಕೊಟ್ಟರೆ ಆಯಿತು. ಇದನ್ನು ಊಟದ ಮನೆಯಲ್ಲೆಲ್ಲ ಛತ್ರದಲ್ಲಿ ಬಿಸ್ಕುಟ್ ಅಂತ ಬರೀ ಬೋಂಡ ಮತ್ತು ಚಟ್ನಿನೇ ಕೊಡ್ತಾರೆ. ಅದು ತಿನ್ನಲಿಕ್ಕೆ ತುಂಬ ರುಚಿಯಾಗಿರ್ತದೆ. ಬಿಸ್ಕುಟ್ ಅಂತ ಹೇಳೋದು ಅದಕ್ಕೆ. ಈಗ ನಾವು ಬೋಂಡದ ಹಿಟ್ಟನ್ನು ರೆಡಿ ಮಾಡಿಕೊಳ್ಳುವ. ಅದಕ್ಕೆ ಒಂದು ಕಪ್ ಆಗುವಷ್ಟು ಉದ್ದಿನ ಬೇಳೆನ ಗಟ್ಟಿಯಾಗಿ ರುಬ್ಬಿ ಇಟ್ಕೊಂಡಿದ್ದೇನೆ. ಅದಕ್ಕೆ ಕಾಯಿ ಚೂರು, ಕರಿಬೇವು ಸೊಪ್ಪು, ಹಸಿಮೆಣಸನ್ನು ಸಣ್ಣಕ್ಕಾಗಿ ಕಟ್ ಮಾಡಿ ಸೇರಿಸ್ಕೊಳ್ಬೇಕು. ಚೆನ್ನಾಗಿ ಕಲಿಸ್ಬೇಕು ಅದನ್ನು. ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡೆ. ಅದನ್ನು ಚೆಂದ ಮಾಡಿ ಕಲಿಸ್ಬೇಕು. ಈ ರೀತಿ ಚೆನ್ನಾಗಿ ತಿರ್ಸ್ಬೇಕು. ಸ್ಮೂತ್ ಆಗ್ತದೆ ಅದು ಸ್ವಲ್ಪ. ಆಗ ಅದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಬೇಕು. ಕೈಯಲ್ಲಿ ಕಲಸಿದರೆ ಒಳ್ಳೆ ಸ್ಮೂತ್ ಬರ್ತದೆ. ಈ ರೀತಿ ಎತ್ತಿ ಎತ್ತಿ ಹಾಕಿ ಬಡಿದು ಸ್ವಲ್ಪ ಕಲಸಿದರೆ ಒಳ್ಳೆ ಹೂವಿನ ಥರ ಬರ್ತದೆ ಹಿಟ್ಟು. ನಮಗೆ ಫೀಲ್ ಆಗ್ತದೆ ಅದು ಕಲಸುವಾಗ. ಈ ಥರ ಸ್ಪೀಡಾಗಿ ರೌಂಡಾಗಿ ಸುತ್ತಿ ಸುತ್ತಿ ಕಲಿಸ್ಬೇಕು. ಒಲೆ ಮೇಲೆ ಎಣ್ಣೆ ಕಾಯೋಕೆ ಇಟ್ಕೊಂಡಿರಬೇಕು. ಮಾಡೋಕೆ ಮುಂಚೆ ಒಂದು ಅರ್ಧ ಚಮಚ ಆಗುವಷ್ಟು ಸೋಡಾವನ್ನು ಸೇರಿಸ್ಕೊಂಡೆ. ಈ ರೀತಿ ಉಂಡೆ ಮಾಡುವ ಹದ ಇರಬೇಕದು. ಕೈಗೆ ನೀರು ತಾಕಿಸ್ಕೊಂಡು ಬೋಂಡವನ್ನು ಕಾದ ಎಣ್ಣೆಗೆ ಹಾಕಬೇಕು. ತುಂಬ ರುಚಿಕರವಾದ ಈ ಬೋಂಡ ಒಂದು ತಿಂದರೆ ಇನ್ನೂ ತಿನ್ನಬೇಕು ಅನಿಸ್ತದೆ. ಹೊಂಬಣ್ಣ ಬರೋರವರೆಗೆ ಕರಿಬೇಕು.
ಇದು ನಮ್ಮ ಕಡೆ ಎಲ್ಲ ತುಂಬ ಫೇಮಸ್ ಆದ ತಿಂಡಿ. ನೀವು ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ. ಒಂದು ಚೂರು ಎಣ್ಣೆ ಕುಡಿಯುವುದಿಲ್ಲ. ಇದೇ ರೀತಿ ಎಲ್ಲ ಬೋಂಡವನ್ನು ಕರೆದಿಟ್ಕೊಳ್ಬೇಕು. ಸ್ವಲ್ಪನೂ ಎಣ್ಣೆ ಕುಡಿಲಿಲ್ಲ, ನೋಡಿದರೆ ಗೊತ್ತಾಗುತ್ತೆ ನೋಡಿ, ಒಳಗಡೆನೂ ಚೆನ್ನಾಗಿ ಬೆಂದಿದೆ. ಸೂಪನ್ನು ಒಂದು ಬೌಲಿಗೆ ಹಾಕಿ ಈ ಬೋಂಡನ್ನು ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕಿ ತಿನ್ನೋದು. ಚಟ್ನಿನೂ ಜೊತೆಗೆ ತಗೊಳ್ಳೋದು. ಬರೀ ಚಟ್ನಿ ಒಟ್ಟಿ ತಿಂದರೂ ಸೂಪರಾಗಿರುತ್ತೆ. ಒಂದು ಸಲ ಮಾಡಿ ನೋಡಿ ಹೇಗಾಯ್ತು ಅಂತ ಕಮೆಂಟಲ್ಲಿ ತಿಳಿಸಿ. Thank you. Share and subscribe.